ಧಾರವಾಡದಲ್ಲಿ ಯೋಗೇಶ್ ಗೌಡ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ vinay kulkarniಗೆ ಶಾಕ್ ನೀಡಿದೆ ಸುಪ್ರೀಂ ಕೋರ್ಟ್. ಮತ್ತೆ ಜೈಲು ಸೇರಲಿದ್ದಾರೆ vinay kulkarni. ಜಾಮೀನು ರದ್ದು ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಜಾಮೀನು ರದ್ದು ಕೋರಿದ್ದ ಸಿಬಿಐ ಅಧಿಕಾರಿಗಳು, ಹೀಗಾಗಿ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದು ಮಾಡಿ ಆದೇಶವನ್ನ ಹೊರಡಿಸಿದೆ. ಈಗ ಮತ್ತೆ vinay kulkarniಗೆ ಜೈಲು ಸೇರುವಂತಹ ಆತಂಕ ಶುರುವಾಗಿದೆ. ಜಾಮೀನು ರದ್ದು ಕೋರಿದ್ದ ಸಿಬಿಐ ಅಧಿಕಾರಿಗಳು ಹೈಕೋರ್ಟ್ ನೀಡಿದಂತಹ ಜಾಮೀನನ್ನ ಪ್ರಶ್ನಿಸಲಾಗಿತ್ತು ಸಿಬಿಐನಿಂದ. ಸಿಬಿಐ ಮೇಲ್ಮನವಿ ಪುರಸ್ಕರಿಸಿ ಜಾಮೀನನ್ನ ರದ್ದು ಮಾಡಲಾಗಿದೆ. ಸಾಕ್ಷಿಗಳಿಗೆ ಹಣದ ಆಮಿಷ ಒಡ್ಡಿದ ಆರೋಪ ಸಹ ಎದುರಿಸ್ತಾ ಇದ್ದಾರೆ vinay kulkarni. ಜಾಮೀನು ರದ್ದು ಮಾಡಲಾಗಿದೆ ಸುಪ್ರೀಂ ಕೋರ್ಟ್ನಿಂದ. ಹೀಗಾಗಿ ಮತ್ತೆ ಜೈಲು ಸೇರುವ ಭೀತಿಯಲ್ಲಿ vinay kulkarni ಇದ್ದಾರೆ. ಹಿಂದೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಸಾಕಷ್ಟು ಆರೋಪಗಳು ಕೇಳಿಬಂದಿತ್ತು. ಮಾಫಿ ಸಾಕ್ಷಿ ಸಹ ದಾಖಲಾಗಿದೆ, ಅವರ ಹೇಳಿಕೆಗಳನ್ನೆಲ್ಲ ದಾಖಲು ಮಾಡಲಾಗಿತ್ತು. ಆ ನಂತರದಲ್ಲಿ ಜಾಮೀನನ್ನ ಏನ್ ಕೊಟ್ಟಿದ್ದೀರಾ ಅದನ್ನ ರದ್ದು ಮಾಡಬೇಕು ಅಂತ ಸಿಬಿಐ ಅಧಿಕಾರಿಗಳು ಮನವಿ ಮಾಡಿಕೊಂಡಿದ್ರು. ಹೈಕೋರ್ಟ್ ಮೊದಲು ಜಾಮೀನನ್ನ ನೀಡಿದ್ದು, ಹಾಗಾಗಿ ಹೈಕೋರ್ಟ್ ನೀಡಿದಂತಹ ಜಾಮೀನನ್ನ ಪ್ರಶ್ನೆ ಮಾಡಿತ್ತು ಸಿಬಿಐ ಸುಪ್ರೀಂ ಕೋರ್ಟ್ನಲ್ಲಿ. ಈಗ ಜಾಮೀನನ್ನ ರದ್ದು ಮಾಡಲಾಗಿದೆ ಸುಪ್ರೀಂ ಕೋರ್ಟ್ನಿಂದ. vinay kulkarniಗೆ ಈ ಮೂಲಕ ಸುಪ್ರೀಂ ಕೋರ್ಟ್ ಶಾಕ್ ನೀಡಿದೆ. ಮತ್ತೆ ಜೈಲು ಸೇರಲಿದ್ದಾರೆ vinay kulkarni. ಹೀಗಾಗಿ ಯೋಗೇಶ್ ಗೌಡ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗಿದೆ. vinay kulkarni ಈ ಹಿಂದೆ ಜೈಲು ಪಾಲ್ ಸಹ ಆಗಬೇಕಾಯಿತು. ಜಾಮೀನಿನ ಮೇಲೆ, ಹೈಕೋರ್ಟ್ ನೀಡಿದಂತಹ ಜಾಮೀನಿನ ಮೇಲೆ ಹೊರಗಡೆ ಇದ್ರು. ಈಗ ಸಿಬಿಐ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಿತ್ತು ಜಾಮೀನನ್ನ ರದ್ದು ಕೋರಿ. ಈಗ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದು ಮಾಡಿದೆ. ಸಾಕ್ಷಿಗಳಿಗೆ ಹಣದ ಆಮಿಷವನ್ನ ಒಡ್ಡಿದ ಆರೋಪವನ್ನ vinay kulkarni ಅವರು ಎದುರಿಸ್ತಾ ಇದ್ದಾರೆ. ಈ ಎಲ್ಲಾ ವಿಚಾರಗಳನ್ನ ಸಿಬಿಐ ಸುಪ್ರೀಂ ಕೋರ್ಟ್ನ ಮುಂದಿಟ್ಟಿತ್ತು. ಹೈಕೋರ್ಟ್ ಏನ್ ಜಾಮೀನನ್ನ ನೀಡಿತ್ತು ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನ ಮುಂದಿಟ್ಟಂತಹ ಸಂದರ್ಭದಲ್ಲಿ ಈಗ ಸುಪ್ರೀಂ ಕೋರ್ಟ್ vinay kulkarni ಅವರಿಗೆ ನೀಡಿದಂತಹ ಜಾಮೀನನ್ನ ರದ್ದು ಮಾಡಿದೆ. ಈಗ vinay kulkarniಗೆ ಜೈಲು ಸೇರುವಂತಹ ಭೀತಿ ಶುರುವಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಜೈಲು ಪಾಲಾಗಬಹುದು, ಜಾಮೀನು ರದ್ದಾಗಿರುವಂತಹ ಹಿನ್ನೆಲೆಯಲ್ಲಿ. ಧಾರವಾಡದಲ್ಲಿ ಯೋಗೇಶ್ ಗೌಡ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಸದ್ಯ ಈಗ ಸುಪ್ರೀಂ ಕೋರ್ಟ್ vinay kulkarniಗೆ ಶಾಕ್ ಕೊಟ್ಟಿದೆ. ಜಾಮೀನನ್ನ ರದ್ದು ಮಾಡೋ ಮೂಲಕ ಈ ಪ್ರಕರಣದ ಸಾಕ್ಷಿಗಳಿಗೆ ಹಣದ ಆಮಿಷವನ್ನ ಒಡ್ತಾ ಇದ್ದಾರೆ ಅನ್ನುವಂತ ಆರೋಪ ಸಹ ಇತ್ತು. ಇದರ ಬೆನ್ನಲ್ಲೇ ಈಗ ಸಿಬಿಐ ಅಧಿಕಾರಿಗಳೇನು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು, ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದು ಮಾಡಿದೆ.
ಇದು Asianet news network ಪ್ರಸ್ತುತಿ.